ಅವರ ವಿಮರ್ಶೆಯಲ್ಲಾದರೂ ಕೂಡ ಮತ್ತೆ ಮತ್ತೆ ಜಿ ಎಸ್ ಸಿದ್ಧಲಿಂಗಯ್ಯನವರು ಹುಡುಕೋದು ಏನನ್ನ ಅಂತಂದರೆ, ಯಾವ ಕವಿಗೆ ತಾನು ಬದುಕ್ತಾ ಇರುವ ಕಾಲದ ಬಿಕ್ಕಟ್ಟುಗಳನ್ನು ತನ್ನ ಕಾವ್ಯದಲ್ಲಿ ಹಿಡಿಯೋಕ್ಕಾಗಲ್ವೋ ಅಂಥ ಕವಿ ದೊಡ್ಡ ಕವಿ ಅಲ್ಲ ಅನ್ನೋದು ಒಟ್ಟಾರೆಯಾಗಿ ಜಿ ಎಸ್ ಸಿದ್ಧಲಿಂಗಯ್ಯನವರ ಕಾವ್ಯ ಮತ್ತು ಕವಿಗಳನ್ನು ಕುರಿತ ಒಂದು ಮೂಲಭೂತವಾದ ದೃಷ್ಟಿಕೋನ ಅಂತ ನನಗೆ ಅನಿಸುತ್ತೆ. ತುಂಬ ಹಿಂದೆ, ಬಹುಶಃ ಇಪ್ಪತ್ತು ವರ್ಷದ ಹಿಂದೆ ಇರಬೇಕು, ಸುಮಿತ್ರಾಬಾಯಿ ಅವರಿಗೆ ಜಿ ಎಸ್ ಎಸ್ ಪ್ರಶಸ್ತಿಯನ್ನು ಕೊಡಮಾಡಲಾಗಿತ್ತು. ಆಗ ಅಭಿನಂದನಾ ಭಾಷಣ ಮಾಡೋಕ್ಕೆ ಅಂತ ನನಗೆ ಹೇಳಿದರು. ಅವತ್ತು ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದು ಮೇಷ್ಟ್ರು ಜಿ ಎಸ್ ಸಿದ್ಧಲಿಂಗಯ್ಯನವರು. ನನ್ನ ಅಭಿನಂದನಾ ಭಾಷಣ ಆದಮೇಲೆ ಎಲ್ಲರೂ, ನಾನಿನ್ನೂ ಆಗ ಬೆಂಗಳೂರಿಗೆ ಹೊಸಬಳು ಬೇರೆ, ಎಲ್ಲರೂ ಹಾ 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 ಅಂತ ಎಲ್ಲ ಮೆಚ್ಕೊಳ್ತಾ ಇದ್ದ ಹೊತ್ತಿನಲ್ಲಿ ಜಿ ಎಸ್ ಸಿದ್ಧಲಿಂಗಯ್ಯನವರು ಬಾಮ್ಮ ಇಲ್ಲಿ ಅಂತ ಕರೆದ್ರು. ನಿನ್ನನ್ನು ಏಕೋಚನದಲ್ಲಿ ಕರಿಬೋದಾ ನಾನು ಅಂದರು. ಖಂಡಿತ ಕರಿಬೋದು ಸರ್ ಅಂತ ಹೇಳಿದೆ. ಅವ್ರು ಹೇಳಿದ್ರು, ತುಂಬ ಚೆನ್ನಾಗಿ ಮಾತಾಡಿದೆ, ಎಲ್ಲರೂ ಹೇಳಿದ್ದು ನಾನು ಒಪ್ತೀನಿ, ಆದರೆ ಒಂದು ಸತ್ಯ ಹೇಳ್ತೀನಿ ಕೇಳು ಅಂತಂದರು. ನಿನ್ನ ಭಾಷಣದಲ್ಲಿ ಎರಡು ಭಾಗ ಇತ್ತು. ಮೊದಲನೇ ಭಾಗ ಇತ್ತಲ್ಲ, ಅದು ಕೂತವ್ರ ತಲೆ ಮೇಲೆ ಹಾರ್ಕೊಂಡು ಹೊಟ್ಟೋಯ್ತು, ಅಷ್ಟು ತಾತ್ವಿಕವಾಗಿ ಮಾತಾಡಿದೆ ನೀನು. ಎರಡನೇ ಭಾಗ ಇತ್ತಲ್ಲ, ಅದು ನೇರವಾಗಿ ಕೂತವರ ಹೃದಯವನ್ನು ತಲುಪ್ತು. ಇನ್ನು ಮುಂದೆ ಭಾಷಣ ಮಾಡಬೇಕಾದ್ರೆ ಆ ಎರಡನೇ ಮಾದರಿಯನ್ನು ನೀನು ಇಟ್ಕೋಬೇಕು ಅಂತ ಹೇಳಿದ್ರು. ನನಗೆ ಏನು ಅಂದರೆ, ಮೇಷ್ಟ್ರಿಗೆ ನನ್ನ ಪರಿಚಯ ಹಂಗಿರಲಿಲ್ಲ, ನಾನು ಅವ್ರ ವಿದ್ಯಾರ್ಥಿನೆಲ್ಲ ಏನೂ ಅಲ್ಲ. ಆದರೆ ಯಾಕೆ ಮೇಷ್ಟ್ರಿಗೆ ಆ ಮಾತನ್ನು ನನಗೆ ಹೇಳಬೇಕು ಅಂತ ಅನ್ನಿಸ್ತು. ಅವತ್ತು ಹುಟ್ಟಿದ ಒಂದು ಅಂತಃಕರಣದ ಸಂಬಂಧ ನನ್ನ ಮತ್ತು ಜಿ ಎಸ್ ಸಿದ್ಧಲಿಂಗಯ್ಯನವ್ರ ನಡುವೆ ಕೊನೆಯವರೆಗೂ ಉಳ್ಕೊಂಡಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ಅಷ್ಟೊತ್ತಿಗಾಗಲೇ ಅವ್ರಿಗೆ ಎಂಬತ್ತಾರೋ ಎಂಬತ್ತೇಳು ವರ್ಷ. ನನ್ನ ಬೆಳಕಿಗಿಂತ ಬೆಳ್ಳಗೆ ಪುಸ್ತಕ ಕಳಿಸಿದ್ರೆ ಮೇಷ್ಟ್ರು ಒಂದಿನ ಫೋನ್ ಮಾಡಿದ್ರು, ನಾನೆಲ್ಲ ಓದಿ ನೋಟ್ಸ್ ಮಾಡ್ಕೊಂಡಿದ್ದೀನಮ್ಮ, ನಾಳೆ ಫೋನ್ ಮಾಡಲಾ ನಿನಗೆ, ಇಷ್ಟೊತ್ತಿಗೆ ಫೋನ್ ಮಾಡಿದ್ರೆ ನೀನು ಕೈಯಲ್ಲಿ ಒಂದು ಪೆನ್ನು ಪುಸ್ತಕ ಹಿಡ್ಕೊಂಡು ಕೂತಿರ್ತೀಯಾ ಅಂತ ಕೇಳಿದ್ರು. ಆಯಿತು ಸರ್ ಅಂತ ಹೇಳಿದೆ. ಎಷ್ಟು ನೀಟಾಗಿ ಅವರು ನೋಟ್ಸ್ ಮಾಡಿಕೊಂಡು ಆ ಎಂಬತ್ತಾರನೇ ವಯಸ್ಸಿನಲ್ಲಿ ಅವ್ರಿಗೆ ಅಂಥದ್ದೊಂದು ಪುಸ್ತಕವನ್ನು ಓದಿ ಹಾಗೆ ನೋಟ್ಸ್ ಮಾಡ್ಕೊಂಡು ಮಾತಾಡೋಕ್ಕಾಯ್ತಲ್ಲ. ಈ ಎಲ್ಲ ಅನುಭವದ ಹಿನ್ನೆಲೆಯಲ್ಲಿ ಮೇಷ್ಟ್ರುಗಳಿಬ್ಬರು ಇವಾಗ ಹೇಳಿದ್ರಲ್ಲ, ಅವರು ಅನೇಕ ಕಾರಣಗಳಿಗೆ ನಮಗೆ ಗುರುಗಳು ಅಂತ ನನಗನ್ಸುತ್ತೆ. ನಡೆಯಲೊಂದಿದೆ ದಾರಿ, ನುಡಿಯಲೊಂದಿದೆ ದಾರಿ, ಆದರೆ ನಡೆ ಮತ್ತು ನುಡಿ ಎರಡರ ದಾರಿಯೂ ಒಂದೇ ಆಗುವ ಹಾಗೆ ಬದುಕಬೇಕಾಗಿರೋದು ಗುರುಗಳಾದವರ ನೈತಿಕ ಮೂಲಭೂತವಾದ ಸಂಗತಿ ಅನ್ನೋದನ್ನು ಎಲ್ಲ ಕಾಲಕ್ಕೂ ಕನ್ನಡದಲ್ಲಿ ಉಳಿಯುವ ಹಾಗೆ ಬಾಳಿ ಬದುಕಿದವರು ಜಿ ಎಸ್ ಸಿದ್ಧಲಿಂಗಯ್ಯನವರು ಅಂತ ಅನಿಸುತ್ತೆ ನನಗೆ.
ಅವರ ಆ ವಿಮರ್ಶಾ ಕೃತಿಗಳನ್ನು ನೋಡ್ತಾ ಇದ್ದರೆ ಎಲ್ಲಿಂದ ಎಲ್ಲಿಯ ತನಕ, ಮೇಷ್ಟ್ರು ಒಂದು ಮಾತನ್ನು ಹೇಳಿದ್ರು, ಎಸ್ ಜಿ ಎಸ್ಸು ಅವ್ರು ಎಲ್ಲವನ್ನೂ ಒಳಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ರು ಅಂತ. ಅದೊಂದು ಬಹಳ ವಿಶೇಷವಾದ ಸಂಗತಿ ಅಂತ ನನಗನ್ಸುತ್ತೆ. ಸಿ ಸಾಹಿತ್ಯದ ವಿದ್ಯಾರ್ಥಿಗಳಾಗಿ, ಲೇಖಕರಾಗಿ ನಮಗೆ ನಮ್ಮ ಆಯ್ಕೆಯ ಕ್ಷೇತ್ರಗಳಿರುತ್ತೆ, ಎಲ್ಲವೂ ನಿಜವೇ. ಆದರೆ ಬಹುಶಃ ಎಸ್ ಜಿ ಎಸ್ ಯಾವಾಗಲೂ ನಂಬಿದ್ದು ಯಾವುದನ್ನು ಅಂತಂದರೆ, G S S sorry G S S ಯಾವಾಗಲೂ ನಂಬಿದ್ದು ಏನನ್ನ ಅಂತಂದರೆ, ಯಾರು ಕನ್ನಡದ ಸಾಹಿತ್ಯವನ್ನು, ಕನ್ನಡದ ಪರಂಪರೆಯನ್ನು ಪಾಠ ಮಾಡಬೇಕು ಅಂತ ಹೊರಡ್ತೀವೋ ನಮಗೆ ಆ ಪರಂಪರೆಯ ಬಗೆಗೆ ನಿಜವಾದ ತಲಸ್ಪರ್ಶಿಯಾದ ತಿಳುವಳಿಕೆ ಇಲ್ಲದೆ ಹೋದರೆ ನಾವು ಕನ್ನಡದ ಮೇಷ್ಟ್ರುಗಳು, ಮೇಡಮ್ಗಳು ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು. ನೀವು ಆ ಹರಹನ್ನು ನೋಡಿದ್ರೆ, ಅವರ ವಿಮರ್ಶೆಯ ಸಂಪುಟದ ಹರಹನ್ನು ನೋಡಿದ್ರೆ ಯಾವುದನ್ನೂ ಅವರು ಬಿಟ್ಟವರಲ್ಲ ಅಂತ ಅನಿಸುತ್ತೆ ನನಗೆ. ಅವರು ನಮ್ಮ ಪಂಪನಿಗಿಂತ ಹಿಂದಿನ ನಮ್ಮ ಪೂರ್ವದ ಹಳಗನ್ನಡದಿಂದ ಹಿಡಿದು ಇವತ್ತಿನ ಸಿದ್ಧಲಿಂಗಯ್ಯನವ್ರ ತನಕ ಅವರ ಓದು ಮತ್ತು ಹಾಗೆ ಓದುವ ಹೊತ್ತಿನಲ್ಲಿ ಅವರು ಕೊನೆಯವರೆಗೂ ಉಳಿಸ್ಕೊಂಡಂಥ ಮುಕ್ತವಾದ ಮನಸ್ಸಿದೆಯಲ್ಲ, ಇದು ನನಗೆ ಬೇಕು, ಇದು ನನಗೆ ಬೇಡ, ಇದ್ರ ಬಗ್ಗೆ ಮುಂಚೆನೇ ಒಂದು ಪೂರ್ವಗ್ರಹ ಪೀಡಿತವಾದ ಒಂದು ಧೋರಣೆಯನ್ನು ಇಟ್ಕೊಳ್ಳೋದು, ನಿಲುವುಗಳನ್ನ ಇಟ್ಕೊಳ್ಳೋದು, ಇದು ಸರಿ, ಇದು ತಪ್ಪು, ಇದು ಬೇಕು, ಇದು ಬೇಡ, ಇದನ್ನೆಲ್ಲ ಅವರು ಕೊನೆಯಲ್ಲಿ ಆ ತೀರ್ಮಾನ ತಗೋತಿದ್ರು ಅನ್ಸುತ್ತೆ ನನಗೆ. ಜಿ ಎಸ್ ಎಸ್ ಅವ್ರು ಯಾವಾಗಲೂ ಕೂಡ ಮೊದಲಿಗೆ ಓದುವ ಹೊತ್ತಿನಲ್ಲಿ ಒಂದು ಮುಕ್ತವಾದ ಮನಸ್ಥಿತಿಯನ್ನು ಇಟ್ಕೊಂಡು ಓದ್ತಾ ಇದ್ರು ಅಂತ ಅನ್ಸುತ್ತೆ. ವಿಮರ್ಶೆನಲ್ಲಿ ಅವರ ಕೆಲವು ನಿಲುವುಗಳನ್ನು ನೀವು ಒಪ್ಪಬಹುದು, ಒಪ್ಪದೇ ಇರಬಹುದು. ಅವರು ಅಮೃತಮತಿಯ ಬಗೆಗೆ ಹೇಳುವ ಮಾತುಗಳನ್ನು ನಮಗೆ ಒಪ್ಪೋದೊಂಚೂರು ಕಷ್ಟವೇ, ಅದು ಬೇರೆಯ ಮಾತು. ಆದರೆ ಅವರ ಪ್ರಾಮಾಣಿಕತೆಯನ್ನು ನಮಗೆ ಯಾವತ್ತೂ ಪ್ರಶ್ನೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಅನಿಸುತ್ತೆ ನನಗೆ. ಅವರು ಹೀಗೆ ಒಂದು ಘನವಾದ ಓದು, ಅಂಥ ನಿಷ್ಠುರವಾದ ಆಡಳಿತ, ಇಂಥ ಒಂದು ಆಪ್ತ ಸ್ನೇಹಿತರ ಕೂಟ, ಅವರ ಏನದು ಅವರ ಹವ್ಯಾಸಗಳ ಬಗೆಗೆ ಹಂಪನ ಸರ್ ಚೆನ್ನಾಗಿ ಹೇಳ್ತಾ ಇದ್ರಲ್ಲ, ಇದೆಲ್ಲದರ ಮಧ್ಯೆ ಇಂಥ ಓದಿಗೆ ಎಷ್ಟು ದೊಡ್ಡ ಗಾತ್ರದ ಬರವಣಿಗೆಗೆ ಸಮಯವನ್ನು ಅವ್ರು ಯಾವಾಗ ಮಾಡ್ಕೋತಿದ್ರು ನಮ್ಗೆ ತುಂಬ ಆಶ್ಚರ್ಯ ಆಗುತ್ತೆ. ಎಷ್ಟು ಏನದು ಸಂಪುಟಗಳ ಬರವಣಿಗೆಯನ್ನು ಅವ್ರು ಬರೆದಿದ್ದಾರೆ ಅನ್ನೋದಾದರೆ ಅದರ ಮೂಲ ಎಲ್ಲಿದ್ದಿರಬೇಕು, ಎಷ್ಟು ಸಮಯವನ್ನು ಮೇಷ್ಟ್ರು ಅದಕ್ಕಾಗಿ ಕೊಡ್ತಾ ಇದ್ರು. ಅವರ ಕಾವ್ಯ, ಅದರ ಹೆಸರೇ ಅಸಮಗ್ರ ಅಂತ. ಅಸಮಗ್ರ ಅನ್ನುವ ಆ ಕಾವ್ಯದಲ್ಲಿ ಸಾವಿರಾರು ಕವಿತೆಗಳನ್ನು ಅವ್ರು ಬರೆದಿದ್ದಾರೆ. ಹಾಗೆ ಕವಿತೆಗಳನ್ನು ಬರಿತಾ ಇರುವ ಹೊತ್ತಿನಲ್ಲಿ ನಾವು ಜಿ ಎಸ್ ಸಿದ್ಧಲಿಂಗಯ್ಯನವರನ್ನು ಇವರು ಇಂಥ ಪಂಥದ, ಇಂಥ ತಾತ್ವಿಕತೆಯ ಹಿನ್ನೆಲೆಯ ಕವಿಗಳನ್ನು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಂದು ಓಪನ್ ಆದ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಜಿ ಎಸ್ ಎಸ್ ಕಾವ್ಯದ ಜೊತೆಯಲ್ಲಿ ಅವ್ರ ಸಂಬಂಧವನ್ನು ಬೆಳೆಸ್ಕೊಂಡು ಹೋಗಿದ್ದಾರೆ. ಬಟ್ ನನಗೆ ಪರ್ಸ್ನಲ್ ಆಗಿ ಕಳೆದ ಒಂದು ಹತ್ತು ಹದಿನೈದು ದಿವಸದಿಂದ ಅವರ ಕವಿತೆಯನ್ನು, ಅವರ ಆತ್ಮಚರಿತ್ರೆಯನ್ನು, ಅವರನ್ನು ಕುರಿತ ಅಭಿನಂದನಾ ಗ್ರಂಥ ಇದನ್ನೆಲ್ಲ ಓದ್ತಾ ಇರುವಾಗ ನನಗನ್ಸಿದ್ದೇನು ಅಂತಂದರೆ, ಮೂಲತಃ G S S ಅಪ್ಪಟ ಪ್ರಖರವಾದ ರಾಜಕೀಯ ಮತ್ತು ಸಾಮಾಜಿಕ ಪ್ರಜ್ಞೆಯ ಕವಿ ಅಂತ. ಈ ದೃಷ್ಟಿಯಿಂದ ಬಹುಶಃ ವಚನ ಸಾಹಿತ್ಯ ಅವ್ರ ಮೇಲೆ ಬಹಳ ಗಾಢವಾದ ಪರಿಣಾಮವನ್ನು ಬೀರಿದೆ ಅಂತ ಅನಿಸುತ್ತೆ. ವಚನ ಸಾಹಿತ್ಯ ಅವರ ಮೊದಲ ಪ್ರೀತಿ ಆಗಿದ್ದಾಗಲೂ ಕೂಡ ಪಂಪ ಇರ್ಬೋದು, ರತ್ನಾಕರವರ್ಣಿ ಇರ್ಬೋದು, ಅಥವಾ ಆಮೇಲಿನ ನವೋದಯದ ಕವಿಗಳಿರ್ಬೋದು, ಯಾರ ಬಗೆಗೂ ಅವರದ್ದೊಂದು ಘನವಾದ ಓದಿನ ಹಿನ್ನೆಲೆಯಲ್ಲಿ ಅವರ ಬಗೆಗೆ ಅವರು ತಳೆಯುವ ನಿಲುವು ಇದೆಯಲ್ಲ, ಅದು ಇವ್ರ ಬಗೆಗೆ ನಮಗೊಂದು ಅಪಾರವಾದ ಗೌರವವನ್ನು ಹುಟ್ಟಿಸುತ್ತೆ ಅಂತ ಅನಿಸುತ್ತೆ. ಅವರ ಆಧುನಿಕ ಪ್ರಜ್ಞೆಯ ಬಗೆಗೆ ನನಗೆ ಅವರ ಆ ಶೀರ್ಷಿಕೆಗಳನ್ನು ನೋಡಿದ್ರೆ ನಿಜವಾಗಿಯೂ ಆಶ್ಚರ್ಯ ಆಗುತ್ತೆ. ಇವತ್ತಿನ ಈ ಕಾಲಘಟ್ಟದಲ್ಲಿ ಕೂಡ ನಮಗೆ ಬೇಂದ್ರೆ, ಕುವೆಂಪು, ಭಾಷೆ ಗೀಷೆ ಈ ಥರದೊಂದು ಶೀರ್ಷಿಕೆಯನ್ನು ನಮಗೆ ಕಲ್ಪಿಸ್ಕೊಳ್ಳೋದೇ ಕಷ್ಟ ಅಂತ ಅನಿಸುತ್ತೆ ನನಗೆ. ಭಾಷೆ ಗೀಷೆ ಬೇಂದ್ರೆ ಕುವೆಂಪು ಈ ಥರದ್ದನ್ನು, ಅಥವಾ ಲಯವೂ ಅದರ ಪರಿವಾರವೂ ಅಂತ ಒಂದು ಕೃತಿಯನ್ನು ಅವರು ಬರೆದಿದ್ದಾರೆ. ಎಷ್ಟು ಒಳ್ಳೆಯ ಕೃತಿ ಅದು ಛಂದಸ್ಸಿನ ಬಗೆಗೆ. ಛಂದಸ್ಸಿರ್ಬೋದು, ಭಾಷಾ ವಿಜ್ಞಾನ ಇರ್ಬೋದು, ಏನೋ ಹಳಗನ್ನಡ ಇದ್ದಿರ್ಬೋದು, ವಚನ ಸಾಹಿತ್ಯ ಇರ್ಬೋದು, ಆಧುನಿಕ ಸಾಹಿತ್ಯ ಇರ್ಬೋದು, ಇವೆಲ್ಲವನ್ನು ಒಳಗೊಂಡಾಗ ಒಬ್ಬ ಅಧ್ಯಾಪಕರು ಮಾಡುವ ಪಾಠಕ್ಕೆ ಸಿಕ್ಕುವ ತೂಕ ಮತ್ತು ಕೇಳುವ ವಿದ್ಯಾರ್ಥಿಗಳಿಗೆ ಅದು ಕೊಡುವಂಥ ಅರಿವು ತುಂಬ ದೊಡ್ಡದಾಗಿರುತ್ತೆ ಅಂತ. ಆಗಲೇ ಹಂಪನ ಹೇಳ್ತಿದ್ರಲ್ಲ, ಎಷ್ಟು ಜನರಿಗೆ ನಾವು ಇವರು ವಿದ್ಯಾರ್ಥಿಗಳಾಗಬೇಕು ಆಗಬೇಕು ಅನ್ನುವ ಆಸೆಯನ್ನು ಅವ್ರು ಹುಟ್ಟಿಸ್ತಾ ಇದ್ರು ಅಂತ. ನನಗೆ ಯಾರೋ ಅವರ ವಿದ್ಯಾರ್ಥಿಗಳಾಗಿದ್ದವರು ಒಬ್ಬರು ಹೇಳ್ತಾ ಇದ್ರು, ಅವರು ಪ್ರಿನ್ಸಿಪಾಲ್ರಾಗಿದ್ದರು, ಆದರೆ ಅವ್ರಿಗೆ ತರಗತಿಗಳನ್ನು ತಗೊಳ್ಳೋ ಅಗತ್ಯ ಇರಲಿಲ್ಲ. ಆದರೆ ಜಿ ಎಸ್ ಎಸ್ ಹೇಳಿದ್ರಂತೆ, ಪಾಠ ಮಾಡದೇ ಇದ್ರೆ ನನ್ನ ಕೈಲಿ ಬದುಕೋಕೆ ಆಗಲ್ಲಯ್ಯ ಅಂತ ಹೇಳಿ ಅವರು ಟೈಮ್ ಟೇಬಲ್ನಲ್ಲಿ ಇಲ್ಲದೆ ಅವರು ಕೆಲವು ತರಗತಿಗಳನ್ನು ಹಾಕ್ಕೊಂಡು ಎಕ್ಸ್ಟ್ರಾ ಕ್ಲಾಸ್ಗಳನ್ನು, ಅದರಲ್ಲೂ ಮುಖ್ಯವಾಗಿ ಆನರ್ಸ್ ವಿದ್ಯಾರ್ಥಿಗಳಿಗೆ ಅವ್ರು ಪಾಠ ಮಾಡ್ತಾ ಇದ್ರು ಅನ್ನೋದನ್ನು ನಾನು ಕೇಳಿದ್ದೀನಿ. ಅವರ ಆಡಳಿತದ ಬಗೆಗೆ ಎಷ್ಟೊಂದು ಸುದ್ದಿಗಳನ್ನೆಲ್ಲ ನಾವು ಕೇಳಿದ್ದೀವಲ್ಲ, ಒಂದು ಉದಾಹರಣೆನ ಕೊಡ್ಬೋದು ಅಂತ ಅನಿಸುತ್ತೆ. ಯಾವುದೋ ಒಂದು ಬಡ್ತಿಯ ವಿಷಯ, ಪ್ರಮೋಷನಿನ ವಿಷಯ ಬಂದಾಗ ಆ ಪ್ರಮೋಷನ್ ಆ ತಿಂಗಳ ಆ ಪ್ರಮೋಷನ್ನಿನ ಒಂದು ಪ್ರಪೋಸಲನ್ನು ಜಿ ಎಸ್ ಎಸ್ ಕೊಡ್ತಾರೆ, ಅದನ್ನೆಲ್ರಿಗೂ ಜಾರಿ ಮಾಡ್ತಿರ್ತಾರೆ. ಆವಾಗ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದ ಒಬ್ಬ ಅಧಿಕಾರಿ ಹೇಳ್ತಾರೆ, ಎಲ್ಲ ಒಳ್ಳೆ ಕೆಲಸ ಸರ್, ಆದರೆ ನೋಡಿ ನಮ್ಮ ಪ್ರಿನ್ಸಿಪಾಲ್ರಿಗೆ ಪ್ರಮೋಷನ್ನೇ ಸಿಕ್ಕಲ್ಲ, ಯಾಕೆ ಅಂದರೆ ಅವ್ರು ಇನ್ನೆರಡು ದಿನದಲ್ಲಿ ರಿಟೈರ್ ಆಗಿ ಹೋಗ್ತಾರೆ ಅಂತಂದಾಗ ಜಿ ಎಸ್ ಎಸ್ ಹೇಳ್ತಾರೆ, ಅವ್ರನ್ನ ಕರ್ಸೋಕ್ಕಾಗತ್ತಾ ಇಲ್ಲಿಗೆ ಅಂತ. ಅವರು ಉತ್ತರ ಕರ್ನಾಟಕದವರು, ಅವರು ಬೇರೆ ಯಾವುದೋ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಬಂದಿರ್ತಾರೆ. ತಕ್ಷಣ ಅವ್ರು ಅವ್ರಿಗೆ ಫೋನ್ ಮಾಡಿ ಅವ್ರನ್ನ ಕರೆಸ್ತಾರೆ. ಆಗ ಜಿ ಎಸ್ ಸಿದ್ಧಲಿಂಗಯ್ಯನವ್ರು ಹೇಳ್ತಾರೆ, ಅಯ್ಯ ನೀನು ನಾಳೆ ಹೊತ್ತಿಗೆ ಆ ಪ್ರಪೋಸಲನ್ನು ತಂದರೆ ನೀನು ರಿಟೈರ್ ಆಗೋದ್ರೊಳಗೆ ನಿನಗೆ ಆ ಪ್ರಮೋಷನನ್ನು ಕೊಡಿಸ್ತೀನಿ ಅಂತ. ಅವ್ರು ಪ್ರಪೋಸಲ್ ತರ್ತಾರೆ, ಇವರು ಅದನ್ನು ಆರ್ಡ್ರ್ ಮಾಡಿಸ್ತಾರೆ. ಎಲ್ಲ ಆದಮೇಲೆ ಅಲ್ಲಿನ ಕ್ಲರ್ಕು ಒಂದು ಟೆಕ್ನಿಕಲ್ ಪ್ರಾಬ್ಲಮನ್ನು ಎತ್ತಿ ಹಿಡಿತಾರೆ. ಅವ್ರು ಹೇಳ್ತಾರೆ, ಸರ್ ಇದು ಹಿಂಗೆ ಆರ್ಡ್ರ್ ಪಾಸ್ ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ ಇದಕ್ಕೆ ಅಬ್ಜೆಕ್ಷನ್ ಇದೆಯಾ ಅಂತ ನಾವು ಕಾಲ್ ಮಾಡಬೇಕು, ಯಾರೂ ಅದಕ್ಕೆ ತಕರಾರು ಎತ್ತದೇ ಇದ್ದರೆ ನಾವು ಈ ಪ್ರಮೋಷನನ್ನು ಕೊಡಬಹುದು ಅಂತ.
ತುಂಬ ದುಃಖ ಆಗೋಗುತ್ತೆ ಆ ಪ್ರಮೋಷನನ್ನು ತಗೊಳ್ಬೇಕಾಗಿರುವಂಥ ವ್ಯಕ್ತಿಗೆ. ತಕ್ಷಣ ಜಿ ಎಸ್ ಸಿದ್ಧಲಿಂಗಯ್ಯನವ್ರು ಹೇಳ್ತಾರೆ, ಹಂಗಲ್ಲಪ್ಪ, ಈ ಆರ್ಡ್ರನ್ನೇ ಮಾರ್ಪಾಡು ಮಾಡೋಣ ಇರಿ ಅಂಥೇಳಿ ಅವರು ಹೇಳ್ತಾರೆ. ಪೆಂಡಿಂಗ್ ಅಬ್ಜೆಕ್ಷನ್ಸ್, ಆ ಅಬ್ಜೆಕ್ಷನ್ಸನ್ನು ಪೆಂಡಿಂಗ್ನಲ್ಲಿ ಇಟ್ಕೊಂಡು ಇವ್ರಿಗೆ ಕರಾರುಬದ್ಧವಾದ ಪ್ರಮೋಷನನ್ನು ಕೊಡಲಾಗಿದೆ ಅಂತ ಮಾಡಿ ಆರ್ಡ್ರನ್ನ ಅಂತ ಹೇಳ್ತಾರೆ. ಇದು ಒಬ್ಬ ನಿಜವಾದ ಅಂತಃಕರಣ ಇರುವ, ವಿವೇಕ ಇರುವ, ಅಧಿಕಾರ ಇರೋದು ಬೇರೆಯವರಿಗೆ ಒಳ್ಳೆಯದನ್ನು ಎಷ್ಟಾಗುತ್ತೋ ಅಷ್ಟು ಒಳ್ಳೆಯದನ್ನು ಮಾಡೋದಕ್ಕೆ ಅನ್ನೋದನ್ನು ಮನಸಾ ನಂಬಿರುವ ಒಬ್ಬ ವ್ಯಕ್ತಿಗೆ ಮಾತ್ರ ಇದು ಸಾಧ್ಯ. ಅವರೆಲ್ಲರೂ ಅಂದ್ಕೊಳ್ತಾರೆ ಇನ್ನು ಮುಗ್ದು ಹೋಯ್ತು, ಇನ್ನಿದು ಸಾಧ್ಯನೇ ಇಲ್ಲ ಅಂತ ಅವ್ರು ಅಂದ್ಕೊಳ್ತಾರೆ. ಆದರೆ ಸಿದ್ಧಲಿಂಗಯ್ಯನವ್ರಿಗೆ ಅದು ಹೊಳೆಯುತ್ತೆ. ಅದು ಹೊಳೆಯುತ್ತದೆ ಅನ್ನೋದು ಅವರ ಬುದ್ಧಿವಂತಿಕೆಯನ್ನು ಹೇಳುತ್ತೋ ಅವರ ಅಂತಃಕರಣವನ್ನು ಹೇಳುತ್ತೋ ಅಂದರೆ ಉತ್ತರ ಕೊಡೋದು ತುಂಬ ಕಷ್ಟ ಅಂತ ಅನಿಸುತ್ತೆ ನನಗೆ. ತುಂಬ ಅನ್ಯಾಯ ಆಗಿದೆ ಅನ್ನೋ ಮಾತನ್ನು ಹೇಳಲಾಯಿತು. ಅನ್ಯಾಯ ಕೇವಲ ಪ್ರಶಸ್ತಿಗಳ ವಿಷಯದಲ್ಲಿ ಆಗಿದೆ ಅಂತ ನನಗನ್ಸಲ್ಲ. ಅನ್ಯಾಯ ಜಿ ಎಸ್ ಸಿದ್ಧಲಿಂಗಯ್ಯನವರ ಬರವಣಿಗೆಯನ್ನು ನಾವು ಹೆಚ್ಚು ಓದಲಿಲ್ಲ, ಹೆಚ್ಚು ಚರ್ಚೆಗೆ ಒಳಗೆ ಮಾಡಲಿಲ್ಲ ಅನ್ನೋದರಲ್ಲೂ ಇದೆ ಅಂತ ಅನಿಸುತ್ತೆ. ಅದರಲ್ಲೂ ಮುಖ್ಯವಾಗಿ ಅವರ ಕಾವ್ಯ ಮತ್ತು ವಿಮರ್ಶೆ, ಆ ಎರಡನ್ನೂ ಇವತ್ತಿನ ಅನೇಕ ಸಾಹಿತ್ಯದ ವಿದ್ಯಾರ್ಥಿಗಳು ಅವರ ಸಂಶೋಧನೆಗೆ ವಿಷಯಗಳನ್ನು ಹುಡುಕ್ತಾ ಇರ್ತಾರಲ್ಲ, ಅವರು ಖಂಡಿತವಾಗಿಯೂ ಜಿ ಎಸ್ ಸಿದ್ಧಲಿಂಗಯ್ಯನವರನ್ನು ಅವರ ಕಾವ್ಯ ಅಥವಾ ಅವರ ವಿಮರ್ಶೆಯನ್ನು ವಸ್ತುವಾಗಿ ತಗೋಬೇಕಿತ್ತು ಅಂತ ನನಗೆ ಅನಿಸುತ್ತೆ. ಅವರ ಒಂದು ಸಣ್ಣ ಕವಿತೆಯನ್ನು ಓದಬೇಕು ಅನಿಸುತ್ತೆ. ಕವಿತೆ ಅಂತ ಅದ್ರ ಹೆಸರು. ಕವಿತೆ ಬರೆಯುತ್ತೀಯಾ ಎಂದಳು ಹುಡುಗಿ. ಹೌದು ಅನ್ನುವುದಕ್ಕೆ ಕಷ್ಟವಾಗಲಿಲ್ಲ. ಆದರೆ ಅವಳ ಮುಂದಿನ ಪ್ರಶ್ನೆ, ಕವಿತೆ ಎಂದರೆ ಏನು? ಉತ್ತರಿಸಲು ತೊಡಕಾಗಿ ಕೊಂಕಿದ ಹುಬ್ಬುಗಳ ಅವಳ ತುಂಟ ಮುಖ ನೋಡಿದೆ. ಗುಳಿಬಿದ್ದ ಕೆನ್ನೆಗಳಲ್ಲಿ ಚಿಗುರುತ್ತಿತ್ತು ಕವಿತೆ. ಇದು ಒಬ್ಬ ಅಪ್ಪಟ ಕವಿತೆ ಕವಿ ಮಾತ್ರ ಬರಿಬಹುದಾದ ಒಂದು ಕವಿತೆ ಅಂತ ನನಗನ್ಸುತ್ತೆ. ಭಾರತೀಯನಿಗೆ, ನಾನು ಅವರನ್ನು ರಾಜಕೀಯ ಪ್ರಜ್ಞೆಯ ಕವಿ ಅಂತ ಹೇಳೋದಕ್ಕೆ ನೂರಾರು ಪದ್ಯಗಳನ್ನು ಉದಾಹರಣೆ ಕೊಡ್ಬೋದು. ಇವತ್ತು ನನಗೆ ಆ ಪದ್ಯ ಸಿಗಲಿಲ್ಲ, ಅವರ ಅಸಮಗ್ರದಲ್ಲಿದೆ, ಈ ಇದರಲ್ಲಿಲ್ಲ ಅದು. ನೆಹರು ಮೇಲೆ ಜಿ ಎಸ್ ಸಿದ್ಧಲಿಂಗಯ್ಯನವರೊಂದು ಕವಿತೆ ಬರೆದಿದ್ದಾರೆ. ನನ್ನ ಪ್ರಕಾರ ನೆಹರು ಮೇಲೆ ಭಾರತೀಯ ಭಾಷೆಗಳಲ್ಲೇ ಬಂದಿರುವ ಅತ್ಯುತ್ತಮವಾದ ಕವಿತೆ ಇದು ಅಂತ ನನಗನ್ಸುತ್ತೆ. ನೆಹರು ಅವರ ವ್ಯಕ್ತಿತ್ವವನ್ನು ಅವರ ಒಳನೋಟಗಳಿಂದ ಮತ್ತು ಅವರ ಬದ್ಧತೆಯಿಂದ ಕೂಡಿದ ಅವರ ಇಡೀ ಬದುಕು ಮತ್ತು ವ್ಯಕ್ತಿತ್ವವನ್ನು ತುಂಬ ಚಂದವಾಗಿ ಹಿಡಿಯುವ ಒಂದು ಕವಿತೆ ಅದು. ಗಾಂಧಿ, ಅವ್ವ ಮತ್ತು ಗಂಡು ಹೆಣ್ಣಿನ ಸಂಬಂಧ, ಈ ಎಲ್ಲದರ ಜೊತೆಗೇನೆ ನಮ್ಮ ಈ ಉರಿಯುವ ಭಾರತೀಯರ ಒಂದು ಸಂದರ್ಭಗಳಿದ್ದಾವಲ್ಲ, ಅವುಗಳು ಜಿ ಎಸ್ ಸಿದ್ಧಲಿಂಗಯ್ಯನವರ ಕಾವ್ಯದ ಪ್ರಧಾನವಾದ ಕಾಳಜಿಗಳು ಅಂತ ನನಗೆ ಅನಿಸುತ್ತೆ. ಅವರ ವಿಮರ್ಶೆಯಲ್ಲಾದರೂ ಕೂಡ ಮತ್ತೆ ಮತ್ತೆ ಜಿ ಎಸ್ ಸಿದ್ಧಲಿಂಗಯ್ಯನವರು ಹುಡುಕೋದು ಏನನ್ನ ಅಂತಂದರೆ, ಯಾವ ಕವಿಗೆ ತಾನು ಬದುಕ್ತಾ ಇರುವ ಕಾಲದ ಬಿಕ್ಕಟ್ಟುಗಳನ್ನು ತನ್ನ ಕಾವ್ಯದಲ್ಲಿ ಹಿಡಿಯೋಕ್ಕಾಗಲ್ವೋ ಅಂಥ ಕವಿ ದೊಡ್ಡ ಕವಿ ಅಲ್ಲ ಅನ್ನೋದು ಒಟ್ಟಾರೆಯಾಗಿ ಜಿ ಎಸ್ ಸಿದ್ಧಲಿಂಗಯ್ಯನವರ ಕಾವ್ಯ ಮತ್ತು ಕವಿಗಳನ್ನು ಕುರಿತ ಒಂದು ಮೂಲಭೂತವಾದ ದೃಷ್ಟಿಕೋನ ಅಂತ ನನಗೆ ಅನಿಸುತ್ತೆ. ಭಾರತೀಯನಿಗೆ ಅನ್ನುವ ಕಥೆಯಲ್ಲಿ ಅವ್ರು ಹೇಳ್ತಾರೆ, ಸಾರಿ ಕವಿತೆಯಲ್ಲಿ, ಬಿಡುಗಡೆ ರಹದಾರಿಯಲ್ಲ, ಬಂಗಾರದ ಮೊಟ್ಟೆ ಕೋಳಿಯಂತೂ ಅಲ್ಲ, ನಡೆಯುವಲ್ಲಿ ನೆರಳಿಲ್ಲ, ಮುಳ್ಳು ಕಲ್ಲು ಹುಳ ತುಂಬಿವೆ, ಕರಡಿ ಕಿರುಬ ಚಿರತೆ ತೋಳ ಗುಳ್ಳೆನರಿ ಗೋಸುಂಬೆ ಇದರ ಮಧ್ಯೆ ಏಗಬೇಕು. ಕಾವ್ಯಕ್ಕೊಂದು ಕಾಲಾತೀತವಾದ ಶಕ್ತಿ ಇರುತ್ತೆ ಅನ್ನೋದಾದರೆ ಇದಲ್ಲದೆ ಇನ್ಯಾವುದು? ನಮಗನ್ಸುತ್ತೆ ನಮ್ಮ ಕಾಲಕ್ಕಿಂತ ಬಿಕ್ಕಟ್ಟಿನ ಕಾಲ ಇನ್ಯಾವುದೂ ಇಲ್ಲ ಅಂತ. ಆದರೆ ಎಲ್ಲ ಅಪ್ಪಟ ಕವಿಗಳು ಆಯಾ ಕಾಲದ ಬಿಕ್ಕಟ್ಟುಗಳನ್ನು ಹೇಳ್ತಾ ಹೇಳ್ತಾನೆ ಎಲ್ಲ ಕಾಲವೂ ಬಿಕ್ಕಟ್ಟಿನ ಕಾಲವೇ, ಆ ಬಿಕ್ಕಟ್ಟುಗಳಿಗೆ ಪರಿಹಾರವನ್ನು ಹುಡುಕೋದು ಮನುಷ್ಯರ ವಿಧಿ ಅನ್ನೋದನ್ನು ಅವ್ರು ಹೇಳ್ತಾ ಇರುವ ಹಾಗೆ ಅನ್ಸುತ್ತೆ ನನಗೆ. ಬಾಳಿನ ತಲಪುರಿಗೆಗಳು ಹಳ್ಳ ಹತ್ತಿ ಹೋಗುತ್ತಿವೆ, ಧರ್ಮ ಗಿರ್ಮವೆಂಬುದೆಲ್ಲ ದೇಗುಲಗಳ ಗೋಡೆಗಾಗಿ, ಎಲ್ಲವಿವೆ ತೋರಲಿಕ್ಕೆ ಬದುಕೊಂದೇ ಇಲ್ಲವಾಗಿ, ಪ್ರಾಗ್ವೈಭವದ ಅಮಲು ಇಳಿದು ಇನ್ನಾದರೂ ಬದುಕಬೇಕು, ಪ್ರಾಗ್ವೈಭವದ ಅಮಲು ಇಳಿದು ಇನ್ನಾದರೂ ಬದುಕಬೇಕು. ಹೀಗೆ ಹೇಳುವ ಜಿ ಎಸ್ ಸಿದ್ಧಲಿಂಗಯ್ಯನವರು ಅವರು ಬದುಕಿದ ಹೇಗೆ ಅಂತಂದರೆ, ಇಂಥ ಕೆಸರಿನ ನಡುವೆಯೂ ಕಮಲವಾಗಿ ಬದುಕೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ತೋರಿಸ್ಕೊಟ್ರಲ್ಲ ಅವರು. ಪದ್ಮ ಪತ್ರ ಜಲಬಿಂದುವಿನ ಹಾಗಲ್ಲ ಅವರು ಬದುಕಿದ್ದು, ಯಾವುದನ್ನು ಅಂಟಿಸ್ಕೊಳ್ಳದೆ ಅಲ್ಲ, ಆದರೆ ಕೆಸರಿನ ಒಳಗಿದ್ದು ಕಮಲವಾಗಿ ಅರಳಬಹುದಾದ ನೈತಿಕ ಶಕ್ತಿಯನ್ನು ಮನುಷ್ಯ ಉಳಿಸ್ಕೊಳ್ಳೋದಿದೆಯಲ್ಲ, ಅದೇ ನಿಜವಾದ ಬದುಕು ಅಂತ ಬಹುಶಃ ಸಿದ್ಧಲಿಂಗಯ್ಯನವರು ನಂಬಿದ್ರು ಮತ್ತು ಅದನ್ನು ಹಾಗೆ ಅವರು ಬದುಕಿ ತೋರಿಸಿದ್ದಾರೆ ಅಂತ ನನಗೆ ಅನಿಸುತ್ತೆ. ಈ ದೃಷ್ಟಿಯಿಂದ ಬಹುಶಃ ಅವರಿಗೆ ಎಲ್ಲ ಕಾಲಕ್ಕೂ ದಾರಿದೀಪವಾಗಿದ್ದವರು ವಚನಕಾರರು ಅಂತ ನಾನು ತಿಳ್ಕೊಂಡಿದ್ದೀನಿ. ಹೀಗೆ ಗುರುವಲ್ಲದ ಗುರುವಾದ ಜಿ ಎಸ್ ಸಿದ್ಧಲಿಂಗಯ್ಯನವ್ರಿಗೆ ಇಷ್ಟು ಮಾತುಗಳ ಮೂಲಕ ನಮನ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ಟ ಅಕಾಡೆಮಿಗೆ, ನಾಗರಾಜ ಮೂರ್ತಿ ಅವರಿಗೆ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.